ಈಗ ನಾವು ಐತಿ ಅಂದ್ರ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಕಿತ್ತ.
ಅದ್ ಎಲ್ಲೈತೆ ಅದಂತ?
ಮಾರಿ ತಗೋತದ.
ಏನ್ ಹೋತಂದ್ರ ಏನಿದ್ರ ಅರ್ಥ?
ಅಕ್ಕ, ಮಾರಿ ರೊಕ್ಕ ಜಮಾ ಮಾಡಿದ್ಲ.
ಹೋತಂದ್ರ ಏನ್ ಇನ್ನ 40 ಲೀಟರ್ ಚಿಮ್ನಿ ಬಾಕಿ ಐತಿ, ಪಾವತಿ ಆಗಿಲ್ಲ ಅಲ್ಲಿ.
ಎಲ್ಲಿ?
ನಿಮ್ ಇದ್ರಾಗ ಬ್ಯಾಂಕಿನಾಗ ನೋಡ್ರಿ ಅಲ್ಲಿ.
ಹಾ, ಮಾಡ್ತೀವಿ ಮಾಡ್ತೀವಿ.
ಏನ್ ಮಾಡ್ತೀರಿ?
ಏ 40 ಲೀಟರ್ ಹೌದಿಲ್ಲ, 40 ಲೀಟರ್ ಮಾಡ್ತೀವಲ್ಲ.
ಏನ್ ಮಾಡ್ ನಾ ನೋಡು. ಯಾವಾಗ ಮಾಡ್ತೀರಿ? ಈಗ ಎಲ್ಲ ಕಳೆದ ಮೇಲೆ ಮಾಡ್ತೇನೆ ನಾನು.
ಮಾಡ್ತೀವಿ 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 ಮಾಡ್ತೀವಿ.
64 ಕೇಸ್ ಮಾಡಿದೆ ಅಂದ ಬಳಿಕ ಮೊದಲಿಂದ ಅವ್ರು ಯಾಕೆ ಮಾಡ್ಲಿಲ್ಲ?
ಅದನ್ನು ಮಾಡ್ಬೇಕ್ರಿ.
ಸೆಕ್ರೆಟರಿ ಸಾಲ ಕೊಟ್ಟವ್ರು ಯಾರ?
ಯಾರು ಕೊಟ್ಟಾರ?
ಸೆಕ್ರೆಟರಿ ಸಾಲ ಕೊಟ್ಟಾರ ಯಾರ?
ಸಾಲ ಕೊಟ್ಟವ್ರ ಸಂಬಂಧ ಬರುದಿಲ್ರಿ.
ಹೌದ್ರಿ, ಕೊಟ್ಟಾರ. ಮತ್ತೆ
ಸಾಲ ಕೊಟ್ಟವ್ರ ಸಂಬಂಧ ಬರುದಿಲ್ಲ.
ಅಲ್ಲ, ಅವ್ರ ಅಪ್ಪನ ಸಾಲ ಕೊಟ್ಟವ್ರು ಯಾರ? ಅವ್ರ ಅಪ್ಪನ ಸಾಲ ಕೊಟ್ಟವ್ರು ಯಾರ?
ಕೋರ್ಟಿಗೆ ಹೋಗ್ರಿ, ಯಾರು ಕೊಟ್ಟಾರ ಅನ್ನೋದು ಹೇಳ್ತಾರ ಅವ್ರ.
ಮತ್ತೆ ಚಿಮಣಿ ಕೇಳುವಲ್ಲ, ಎಲ್ಲ ಚಿಮಣಿ ಮಾರ್ಕ ಕೇಳುವಲ್ಲ.
ಚಿಮ್ನಿ ಮಾರೈತಿ ಅಂತ ಎಲ್ಲಾರ್ಗ ಹೇಳಿಲ್ಲ, ಎಲ್ಲಾ
ಯಾರು
ಯಾವಾಗ ಹೇಳಿದೆ?
ಕೂತವ್ರಿಗೆ ಎಲ್ಲಾರ್ಗ ಹೇಳೇನಿ ಮಾರೈತಿ ಅಂತ, ನಿಮ್ ಇಬ್ರಿಗೆ ಹೇಳಿಲ್ಲ.
ಹೇಳಿರಿ? ಆ ವಿಷಯನೂ ಚರ್ಚೆ ಮಾಡಿಲ್ಲ.
1,02,689 ರೂಪಾಯಿ ಸಾಜಿಲ್ವಾರ ಖರ್ಚು. ಇದನ್ನ ಎಲ್ಲಿ ಸಾಜಿಲ್ವಾರ ಎಲ್ಲ ಪ್ರತಿಯೊಂದು ಖರ್ಚು ಮಾಡ್ಲಕ್ ಪ್ರತಿಯೊಂದು ಹೆಡ್ ಐತಿ. ಇದು ಎಲ್ಲಿದ್ ಸಾಜಿಲ್ವಾರ ಖರ್ಚು ಬಂತು? ಇದು 1 ಲಕ್ಷ ರೂಪಾಯಿ. ಅಂದ್ರ ಸರ್ಸಾಧಾರಣ 16 ಹೋಗಿ 17 ಹೋಗಿ 18 ಲಕ್ಷ ರೂಪಾಯಿ ನಮಗೆ ಲಾಭ ಆಗ್ತದೆ. ಅದು ಒಂದು. ಆಮೇಲೆ ವಕೀಲರ ಫೀ 1,46,000 ರೂಪಾಯಿ. ಎಲ್ಲಿ ಐತಿ ರಸೀಟ್? ಯಾವ ವಕೀಲರಿಗೆ ಕೊಟ್ರಿ? ಎದಕ್ಕೆ ಕೊಟ್ರಿ? 1,46,000 ರೂಪಾಯಿ ಇದಕ್ಕೆ ಯಾರು ಹೊಣೆಗಾರ? ಎಲ್ಲಿ ಕೇಸ್ ನಡೆಸ್ರಿ? ಏನು ಸುಪ್ರೀಂ ಕೋರ್ಟ್ನಾಗ ನಡೆಸಿರೋ, ಏನು ಹೈಕೋರ್ಟ್ನಾಗ ನಡೆಸಿರೋ? ಯಾವ ವಕೀಲ 5,000 ರೂಪಾಯಿ ಕೊಟ್ರೆ ನಿಮಗೆ ಪಾವತಿ ಕೊಡ್ತಾರೆ. ಈ 1,46,000 ರೂಪಾಯಿಗೆ ಯಾರು ಹೊಣೆಗಾರ? 1,46,000 ಅಂತಂದ್ರೆ 18 ಪ್ಲಸ್ 1 46, 19.5 ಲಕ್ಷ ಫಾಯ್ದಾ ಆಗ್ತದೆ ನಮಗೆ. ಇದು 1,46,000 ರೂಪಾಯಿ ಹೋತು. ಆಮೇಲೆ ಚುನಾವಣೆ ಖರ್ಚು 1,89,187 ರೂಪಾಯಿ. ಯಾರಿಗೆ ಕೊಟ್ರಿ? ಓಟ್ ಹಾಕೋರಿಗೆ ರೊಕ್ಕ ಕೊಟ್ರಿ? ಏನ ಇಲೆಕ್ಷನ್ ಮಾಡ್ಲಕ್ಕ ಬಂದಿದ್ರ ಅಧಿಕಾರಿಗಳಿಗೆ ಕೊಟ್ರಿ? ಅದಕ್ಕೆ ಲೆಕ್ಕ ಬೇಕಲ್ಲ, ಅದಕ್ಕೆ ಪಾವತಿ ಬೇಕಲ್ಲ. ಸರ್ವಸಾಧಾರಣ 2 ಲಕ್ಷ ರೂಪಾಯಿ ಹೋಗ್ತಿತ್ತು. ಅಂದ್ರೆ 19.5 ಲಕ್ಷ ಪ್ಲಸ್ ಇದು 2 ಲಕ್ಷ, 21.5 ಲಕ್ಷ ಲಾಭ ಆಗ್ತಿತ್ತು. ಇದಕ್ಕೆ ಯಾರು ಹೊಣೆಗಾರರು? ಈ 1,89,000 ಏನು ಈಗಿದ್ದ ಆಡಳಿತ ಮಂಡಳಿಯವರು ಹೊಣೆಗಾರರು, ಏನ ಮೊದಲಿದ್ದ ಆಡಳಿತ ಮಂಡಳಿಯವರು ಹೊಣೆಗಾರರು, ಏನ ಈ ಸಿಬ್ಬಂದಿ ವರ್ಗದವ್ರು ಹೊಣೆಗಾರರು? ಇದನ್ನ ನಾವು ವಿಚಾರ ಮಾಡ್ಬೇಕಲ್ಲ. ಇವ್ರ ಅಷ್ಟು ಚೂಡ ಕೊಡ್ತಾರೋ, ಚಾ ಕೊಡ್ತಾರೋ, ಸಹಿ ಮಾಡ್ತೀವಿ, ಬಂದು ಹೋಗ್ತೀವಿ ನಾವು. ಇದನ್ನ ಯಾಕೆ ಚರ್ಚೆ ಮಾಡಬಾರದು? 1,89,187 ರೂಪಾಯಿ ಅಂತಂದ್ರೆ ಸಣ್ಣದಾಗದಲ್ಲ ಇದು. 1,46,000 ರೂಪಾಯಿ ವಕೀಲರ ಫೀ ಕೊಟ್ಟಂದ್ರೆ ಯಾರಿಗೆ ಕೊಟ್ರಿ? ಬೇಕಲ್ಲ ಪಾವತಿರಿ ಬೇಕಲ್ಲ ಅದಕ್ಕೆ, ಅದು ಇಲ್ಲ.
ಆಮೇಲೆ ಇನ್ಕಮ್ ಟ್ಯಾಕ್ಸ್ ಅಪೀಲ್ ಫೀ, ಅದು ಇನ್ಕಮ್ ಟ್ಯಾಕ್ಸ್ ಅಪೀಲ್ ಫೀ 51,000 ರೂಪಾಯಿ. ಇನ್ಕಮ್ ಟ್ಯಾಕ್ಸ್ ತುಂಬ್ರೆ ಮತ್ತೆ ಯಾಕೆ ಅಪೀಲ್ ಮಾಡ್ತೀರಿ? ಇನ್ಕಮ್ ಟ್ಯಾಕ್ಸ್ ತುಂಬಲಾಕ ಒಂದು ನಿಗದಿತ ಅವಧಿ ಕೊಟ್ಟಿರ್ತಾರೋ, ಆ ಅವಧಿ ಒಳಗೆ ಇನ್ಕಮ್ ಟ್ಯಾಕ್ಸ್ ತುಂಬಿದೇವು ಅಂದ್ರೆ ಮುಗಿತ್ಲ. ಅಂದ್ರೆ ಇವ್ರ ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ. ಈ ಸಂಸ್ಥೆ ನಡಿಬೇಕಾತಂತಂದ್ರೆ ಅದಕ್ಕೂ ವಿಧಿ ವಿಧಾನಗಳು ಅದಾವ, ಕಾಯ್ದೆ ಮಾಡಿರ್ತೈತೆ. ಸಹಕಾರ ಸಂಘದೊಳಗೆ ಕಾಯ್ದೆ ಅದಾವು. ಒಂದು ಸಂಸ್ಥೆ ನಡಿಬೇಕಾತಂತಂದ್ರೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಟ್ಟಬೇಕು, ಅದಕ್ಕೊಂದು ಟೈಮಿಂಗ್ ಕೊಟ್ಟಿರ್ತಾರೋ, ಆ ಟೈಮಿಂಗ್ದೊಳಗೆ ಇನ್ಕಮ್ ಟ್ಯಾಕ್ಸ್ ತುಂಬಬೇಕು. ಅದನ್ನು ತುಂಬೇ ಇಲ್ಲ ಇವರು. ಅದನ್ನು ತುಂಬಲಾಕ ಮತ್ತೆ ಅಪೀಲ್ ಮಾಡ್ಯಾರು. ಆ ಅಪೀಲ್ಗೆ 51,000 ರೂಪಾಯಿ ಖರ್ಚು ಮಾಡ್ಯಾರ. ಅಂದ್ರೆ ಎಷ್ಟು ಇದು? ಇದೊಂದು 50,000 ರೂಪಾಯಿ ಪೊಕಟ್ ಹೊತ್ತು ಅಂದ್ರೆ 22 ಲಕ್ಷ ರೂಪಾಯಿ ನಮಗೆ ಫಾಯ್ದಾ ಆಗ್ತದೆ. 16 ಲಕ್ಷ ಆಗೋದು 22 ಲಕ್ಷ ಆಗ್ತದೆ. ಎಲ್ಲಿಗೆ ಬತ್ತು? 6 ಲಕ್ಷ ರೂಪಾಯಿ ಬತ್ತು. 6 ಲಕ್ಷ ರೂಪಾಯಿ ಅಂತಂದ್ರೆ ಎಷ್ಟು ಜನ 50ರಂಗ ಸಾಲ ಕೊಟ್ರೆ ಎಷ್ಟು ಮಂದಿ ಅದ್ರಾಗ ಗಪ್ಪ ಆಗ್ತಿದ್ರು? ಲಕ್ಷದಂಗ ಕೊಟ್ರೆ 6 ಮಂದಿ. 50,000 ರೂಪಾಯಿ, 50 ರೂಪಾಯಿ, 50,000 ರೂಪಾಯಿ ಸಾಲ ತಗೊಳ್ಳೋ ಮಂದಿ ಹೊಟ್ಟೈತಿ ಸಾಕು ನಮಗೆ 50,000, ನಾವು ವರ್ಷ ಬಡ್ಡಿ ಕಟ್ತೀವಿ. 10-12 ಮಂದಿ ಹೋಗ್ತದ. ಇವು ಎಲ್ಲ ನುಣ್ಣೆತೆಗಳು.
ವಕೀಲ ಮತ್ತೊಂದು ಆಗತೈತಿ.
ಹೇಳ್ತೇನ್ರಿ, ಅದು ಬರ್ಕೊಂಡನ್ರಿ,
ಅಥಣಿಗೆ ಹೋಗಿ ಆಫೀಸ್ ಹೋಗೋರು 200 ರೂಪಾಯಿ ಖರ್ಚು ಹಾಕ್ಯಾರ.
ಅದು ಹೇಳ್ತೇನ್ರಿ. ಆಮೇಲೆ ಎಲ್ಲಿವರೆಗೆ ಸಾಜಿಲ್ವಾರ್ ಖರ್ಚು ಎದಕ್ಕೆ ಅನ್ನೋದ್ರೆ ಬರಿಬೇಕಲ್ಲ ಅಲ್ಲಿ. ಎಲ್ಲಿಂದ ಬರದಾರು, ಎಲ್ಲಿವರೆಗೆ ಬರದಾರು. ಇದು 1,46,000 ರೂಪಾಯಿ. ಈ ಆಡಳಿತ ಮಂಡಳಿಯವ್ರ ಹೊಣೆಗಾರರು ಏನು ಹಿಂದಿನ ಆಡಳಿತ ಮಂಡಳಿಯವ್ರ ಹೊಣೆಗಾರರು ಅನ್ನೋದ ಚೇರ್ಮನ್ರು ಹೇಳ್ತಾರೆ, ಹೇಳಿ. ಆಮೇಲೆ 1,89,000 ರೂಪಾಯಿ ಚುನಾವಣೆ ಖರ್ಚ, ಇದಕ್ಕೆ ಇವ್ರು ಹೊಣೆಗಾರರು ಏನು ಹಿಂದಿನ ಆಡಳಿತ ಮಂಡಳಿಯವರು ಹೊಣೆಗಾರರು ಅದು ಹೇಳಬೇಕು. ಆಮೇಲೆ 51,000
ಕಮಿಟಿ ಸಿಬ್ಬಂದಿ ಅವ್ರು.
ಅದೇ ಯಾರು ಬರ್ತಾರ ಅವ್ರು ಹೇಳ್ರಿ, ಉತ್ತರ ಕೊಡ್ಬೇಕಿಲ್ಲ. ಅವ್ರು ಸಿಬ್ಬಂದಿಯವರು ಅದಾರು, ನಿರ್ದೇಶಕ ಮಂಡಳಿಯವರು, ಚೇರ್ಮನ್ ಅದಾರು, ಹಿಂದಿನ ಕಮಿಟಿಯವರು ಅದಾರು. ಆಮೇಲೆ ಮತ್ತೊಂದು ನಿಮ್ಗೆ ಎಲ್ಲರಿಗೂ ಹೇಳ್ತನ್ನ, ಇವರು 2017-18 ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ, 23, 22, 23 ತುಂಬಿಲ್ಲ, 19, 20 ತುಂಬಿಲ್ಲ. ಅದನ್ನೆಲ್ಲ ಕೂಡಿ ಲೆಕ್ಕ ಮಾಡ್ರೆ ಇವರು ದಂಡ ತುಂಬುದ 3,80,000 ಆಗಿ. ಇವರು ದಂಡ ತುಂಬುದು ಇಲ್ಲ ಅಂದ್ರೆ ಸೊಸೈಟಿ ಬಂದ್ ಆಗ್ತದೆ ಇನ್ಕಮ್ ಟ್ಯಾಕ್ಸ್ ತುಂಬಲಿಲ್ಲ ಅಂದ್ರೆ. ಈಗ ಬಂದವರು ಅಪೀಲ್ ಮಾಡ್ಯಾರೋ ಗೊತ್ತಿಲ್ಲ ನನಗೆ, ಅವರ 51,000 ರೂಪಾಯಿ ತುಂಬಿ ಅಪೀಲ್ ಮಾಡ್ಯಾರ. ಆಮೇಲೆ 19-20ನೇ ಸಾಲಿನ ಒಳಗೆ 1,98,000 ರೂಪಾಯಿ ದಂಡ ತುಂಬ್ಯಾರ.